ಅಲ್ಲ, ಇಲ್ಲಿ ನಾವು ಬಂದಿರೋ ಉದ್ದೇಶ ಏನು ಗೊತ್ತಾ ಸರ್? ಕಳ್ಳರನ್ನ ಕಾಕ್ರನ್ನೆಲ್ಲ ಒಳಗೆ ಬಿಡ್ತಾರೆ. ಅಲ್ಲ, ಈಗ ಸರ್ ಫೈಲ್ಗಳು ಎಷ್ಟಿದೆ, ಯಾವ್ಯಾವ ಪಕ್ಷದಿದೆ, ಇದು ನಮ್ಮ ರಾಜ್ಯಪಾಲರ ಹತ್ರ, ಮಾನ್ಯ ರಾಜ್ಯಪಾಲರ ಹತ್ರ ಎಷ್ಟು ಫೈಲ್ ಇದೆ, ಯಾರ್ಯಾರ ಫೈಲ್ ಇದೆ ಅದನ್ನು ತಿಳ್ಕೊಳ್ಳೋಣ ಅಂತ. ಬರೀ Siddaramaiah ವ್ರದ್ದು ಒಂದೇನಾ ಫೈಲ್ ಇರೋದು? ಅಥವಾ ನಾನೇನು ಹೇಳ್ತೀನಿ ಗೊತ್ತಾ ಸರ್, ಅವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು, Siddaramaiah ತಪ್ಪು ಮಾಡಿದ್ದಾರೆ ಅಂತ ಪ್ರೂವ್ ಮಾಡಲಿ ಅಲ್ವಾ? ಇಲ್ಲಿ ಹೊರನೋಟಕ್ಕೆ ಏನು ಕಾಣ್ತಾ ಇದೆ, Siddaramaiah ರು ಇದರಲ್ಲಿ ಇಂಟರ್ಫಿಯರೇ ಆಗಿಲ್ಲ. ಇವರು ಈಸಿಯಾಗಿ ಕೇಸ್ ಕೊಡ್ತಾರೆ ಅಂದರೆ ಏನು ದ್ವೇಷ, ಏನಿದು ಕಾರಣ ಅಂತ ಕೇಳಕ್ಕೆ ನಾನೊಬ್ಬ ಜನಸಾಮಾನ್ಯನಾಗಿ ರಾಜ್ಯಪಾಲರನ್ನ ಭೇಟಿ ಆಗಕ್ಕೆ ಬಂದಿದ್ದೀನಿ. ಅವ್ನು ಯಾರೋ ಅವನು ರೋಲ್ ಕಾಲ್ನ ಒಳಗೆ ಬಿಡ್ತಾರೆ, ಅವನಿಗೆ ರಾಜ ಮರ್ಯಾದೆ ಕೊಡ್ತಾರೆ. ನಾವು ಮಾಮೂಲಿ ಒಂದು ನ್ಯಾಯ ಕೇಳಕ್ ಬಂದವ್ರನ್ನ ನಮ್ಮನ್ನ ಬಿಡ್ತಿಲ್ಲ. ಪೊಲೀಸರು ಒಳ್ಳೆ ಕಳ್ಳರ ಥರ ನೋಡ್ತಾರಲ್ಲ ನಮ್ಮನ್ನ. ಕಳ್ಳರ ನಾವು? ನಮ್ಮಲ್ಲಿ ಯಾವ್ದಾದ್ರು ಇದಿದೆಯಾ, ಬ್ಲ್ಯಾಕ್ ಮೇಲ್ ಇದೆಯಾ, ಚೆಕ್ ಮಾಡಿಸಿ, ಚೆಕ್ ಮಾಡಿಸ್ಬಿಟ್ಟು ಆಮೇಲೆ ಒಳಗೆ ಬಿಡ್ಲಿ. ನಾವು ಇವತ್ತು ಇಲ್ಲೇ ಧರಣಿ ಕೂರ್ತೀವಿ ಸರ್, 24 ಗಂಟೆ ಇಲ್ಲೇ ಇರೋದಾಗ್ಲಿ. ರಾಜ್ಯಪಾಲರನ್ನ ಭೇಟಿ ಆಗಬೇಕು. Siddaramaiah ಮೇಲೆ ಏನಕ್ಕೆ ಈ ಕ್ರಮ ಕೈಗೊಳ್ಳಿ ಅಂತ ಹೇಳಿದಾರೆ, ಅದನ್ನ ತಿಳ್ಕೋಬೇಕು. ತಿಳ್ಕೊಳ್ಳೋ ತನಕ ನಾವ್ ಇಲ್ಲಿಂದ ಎದ್ದೇಳಲ್ಲ. ಕುತ್ಕೊಂಡ್ರೆ ಕುತ್ಕೊಂಡ್ರೆ ಆಗಿದ್ದಾಗ್ಲಿ ಕುತ್ಕೊಂಡ್ರೆ, ಕುತ್ಕೊಂಡ್ರೆ ಆಗಿದ್ದಾಗ್ಲಿ ಕುತ್ಕೊಂಡ್ರೆ. ಕಳ್ತನ ಮಾಡ್ತಾ ಇದೀವ ನಾವು? ಆಯ್ತು, ಏನಕ್ಕೆ? ಅಲ್ಲ, ಇಲ್ಲಿ ನಾವು ಬಂದಿರೋ ಉದ್ದೇಶ ಏನ್ ಗೊತ್ತಾ ಸರ್, ಕಳ್ಳರನ್ನ ಕಾಕ್ರನ್ನೆಲ್ಲ ಒಳಗ್ ಬಿಡ್ತಾರೆ. ಅಲ್ಲ, ಈಗ ಸರ್ ಫೈಲ್ಗಳು ಎಷ್ಟಿದೆ, ಯಾವ್ಯಾವ ಪಕ್ಷದಿದೆ, ಇದು ನಮ್ಮ ರಾಜ್ಯಪಾಲರ ಹತ್ರ, ಮಾನ್ಯ ರಾಜ್ಯಪಾಲರ ಹತ್ರ ಎಷ್ಟು ಫೈಲ್ ಇದೆ, ಯಾರ್ಯಾರ ಫೈಲ್ ಇದೆ ಅದನ್ನು ತಿಳ್ಕೊಳ್ಳೋಣ ಅಂತ. ಬರೀ Siddaramaiah ವ್ರದ್ದು ಒಂದೇನಾ ಫೈಲ್ ಇರೋದು? ಅಥವಾ ನಾನೇನು ಹೇಳ್ತೀನಿ ಗೊತ್ತಾ ಸರ್, ಅವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು, Siddaramaiah ತಪ್ಪು ಮಾಡಿದ್ದಾರೆ ಅಂತ ಪ್ರೂವ್ ಮಾಡಲಿ ಅಲ್ವಾ? ಇಲ್ಲಿ ಹೊರನೋಟಕ್ಕೆ ಏನು ಕಾಣ್ತಾ ಇದೆ, Siddaramaiah ರು ಇದರಲ್ಲಿ ಇಂಟರ್ಫಿಯರೇ ಆಗಿಲ್ಲ. ಇವರು ಈಸಿಯಾಗಿ ಕೇಸ್ ಕೊಡ್ತಾರೆ ಅಂದರೆ ಏನು ದ್ವೇಷ, ಏನಿದು ಕಾರಣ ಅಂತ ಕೇಳಕ್ಕೆ ನಾನೊಬ್ಬ ಜನಸಾಮಾನ್ಯನಾಗಿ ರಾಜ್ಯಪಾಲರನ್ನ ಭೇಟಿ ಆಗಕ್ಕೆ ಬಂದಿದ್ದೀನಿ. ಅವ್ನು ಯಾರೋ ಅವನು ರೋಲ್ ಕಾಲ್ನ ಒಳಗೆ ಬಿಡ್ತಾರೆ, ಅವನಿಗೆ ರಾಜ ಮರ್ಯಾದೆ ಕೊಡ್ತಾರೆ. ನಾವು ಮಾಮೂಲಿ ಒಂದು ನ್ಯಾಯ ಕೇಳಕ್ ಬಂದವ್ರನ್ನ ನಮ್ಮನ್ನ ಬಿಡ್ತಿಲ್ಲ. ಪೊಲೀಸರು ಒಳ್ಳೆ ಕಳ್ಳರ ಥರ ನೋಡ್ತಾರಲ್ಲ ನಮ್ಮನ್ನ. ಕಳ್ಳರ ನಾವು? ನಮ್ಮಲ್ಲಿ ಯಾವ್ದಾದ್ರು ಇದಿದೆಯಾ, ಬ್ಲ್ಯಾಕ್ ಮೇಲ್ ಇದೆಯಾ, ಚೆಕ್ ಮಾಡಿಸಿ, ಚೆಕ್ ಮಾಡಿಸ್ಬಿಟ್ಟು ಆಮೇಲೆ ಒಳಗೆ ಬಿಡ್ಲಿ. ನಾವು ಇವತ್ತು ಇಲ್ಲೇ ಧರಣಿ ಕೂರ್ತೀವಿ ಸರ್, 24 ಗಂಟೆ ಇಲ್ಲೇ ಇರೋದಾಗ್ಲಿ. ರಾಜ್ಯಪಾಲರನ್ನ ಭೇಟಿ ಆಗಬೇಕು. Siddaramaiah ಮೇಲೆ ಏನಕ್ಕೆ ಈ ಕ್ರಮ ಕೈಗೊಳ್ಳಿ ಅಂತ ಹೇಳಿದಾರೆ, ಅದನ್ನ ತಿಳ್ಕೋಬೇಕು. ತಿಳ್ಕೊಳ್ಳೋ ತನಕ ನಾವ್ ಇಲ್ಲಿಂದ ಎದ್ದೇಳಲ್ಲ. ಕುತ್ಕೊಂಡ್ರೆ ಕುತ್ಕೊಂಡ್ರೆ ಆಗಿದ್ದಾಗ್ಲಿ ಕುತ್ಕೊಂಡ್ರೆ, ಕುತ್ಕೊಂಡ್ರೆ ಆಗಿದ್ದಾಗ್ಲಿ ಕುತ್ಕೊಂಡ್ರೆ. ಕಳ್ತನ ಮಾಡ್ತಾ ಇದೀವ ನಾವು? ಆಯ್ತು, ಏನಕ್ಕೆ?